ಮಸಪ್ ಸಾಂಬಾರು ಮಾಡೋಣ. ಒಂದು ಕಟ್ ಪಾಲಕು, ಒಂದು ಕಟ್ ಸಬ್ಸಿಗೆ ಸೊಪ್ಪು ಎರಡನ್ನೂ ಕ್ಲೀನ್ ಮಾಡಿ ವಾಶ್ ಮಾಡಿ ಈ ರೀತಿ ಇಟ್ಕೊಂಡಿದ್ದೀನಿ. ಎರಡು ಕಟ್ಟಿದೆಯಲ್ಲ, ಎರಡು ಕಟ್ಟನ್ನು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ ಕಟ್ ಮಾಡಿ. ಎರಡು ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಸಿಮೆಣ್ಸಿನ್ಕಾಯಿ, ತೊಗರಿಬೇಳೆ ಒಂದೂವರೆ ಕಪ್ಪಿದೆ, ಒಂದೂವರೆ ಕಪ್ಪು ಚಿಕ್ಕ ಕಪ್ಪಲ್ಲಿ ಹಾಕ್ಕೊಂಡಿದ್ದೀನಿ. ಒಂದು ಗೆಡ್ಡೆ ಫುಲ್ ಬೆಳ್ಳುಳ್ಳಿ, ಎರಡು ಈರುಳ್ಳಿ, ಸ್ವಲ್ಪ ನೀರು ಕುಕ್ಕರ್ಗೆ ಹಾಕಿ ಸ್ವಲ್ಪ ನೀರು, ನಾವೇನು ಕಟ್ ಮಾಡಿ ಇಟ್ಕೊಂಡಿದ್ದೀವಿ ಟೊಮೆಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲವನ್ನು ಹಾಕಿ ಒಂದು ಸ್ಪೂನ್ ಆಯಿಲ್ ಹಾಕಿ ಸೊಪ್ಪನ್ನು ಎಲ್ಲ ಎಲ್ಲ ಸೊಪ್ಪನ್ನು ನಾವೇನು ತೊಳೆದು ವಾಶ್ ಮಾಡಿ ಇಟ್ಕೊಂಡಿರುವಂಥ ಸಬ್ಸಿಗೆ ಸೊಪ್ಪು ಮತ್ತು ಪಾಲಕ್ ಸೊಪ್ಪು ಎರಡನ್ನೂ ಈ ರೀತಿ ಬೇಯೋದಕ್ಕೆ ಒಟ್ಟಿಗೆ ಹಾಕಿ ಒಂದು ವಿಷಲ್ ತೊಗೊಬೇಕು. ಒಂದು ವಿಷಲ್ ಸ ತೊಗೊಂಡ್ರೆ ಸಾಕಿದೆ, ಸೊಪ್ಪು ಬೆಂದಿರುತ್ತೆ. ನಾವು ಸಬ್ಸಿಗೆ ಸೊಪ್ಪು ಏನು ಬೇಯಕ್ಕೆ ಹಾಕಿದ್ದೀವಿ ಅದ್ರ ಜೊತೆ ರುಬ್ಕೊಳ್ಳೋದಕ್ಕೆ ಸ್ವಲ್ಪ ತೆಂಗಿನಕಾಯಿ, ಸ್ವಲ್ಪ ಜೀರಿಗೆ. ನಾವೇನು ಒಂದು ವಿಷಲ್ ತೊಗೊಂಡಿದ್ದೀವಿ, ಈ ರೀತಿ ಬೆಂದಿರುತ್ತೆ. ಒಂದು ವಿಷಲ್ ಸಾಕು, ಚೆನ್ನಾಗಿ ಬೆಂದಿರುತ್ತೆ ಸೊಪ್ಪು. ನಾವು ಇದನ್ನು ಸೊಪ್ಪನ್ನ ನೀರು ಸಪ್ರೇಟ್ ಮಾಡಬೇಕು. ಈ ರೀತಿ ಒಂದು ಜಾಲರ ತೊಗೊಂಡು ಈ ರೀತಿ ನೀರನ್ನ ಸಪ್ರೇಟ್ ಮಾಡಬೇಕು. ಸೊಪ್ಪು ಮತ್ತು ನೀರನ್ನು ಸಪ್ರೇಟ್ ಮಾಡಬೇಕು. ಈ ರೀತಿ ಇದು ಸ್ವಲ್ಪ ಬಿಸಿ ಆರೋದಕ್ಕೆ ಬಿಡಬೇಕು. ಬಿಸಿಲಿ ರುಬ್ಬಕ್ಕಾಗಲ್ಲ, ಬಿಸಿ ಆರೋದಕ್ಕೆ ಬಿಡಬೇಕು. ಇದೇನು ನೀರು ನಾವು ಸೊಪ್ಪು ಬೇಯಿಸಿರುವಂಥ ನೀರಿರುತ್ತಲ್ಲ, ಇದನ್ನು ಒಂದು ಸಪ್ರೇಟ್ ಪಾತ್ರೆಗೆ ಹಾಕ್ಕೊಂಡು ಒಂದು ಈ ರೀತಿ ಈ ರೀತಿ ಎರಡು ಮೀಡಿಯಮ್ ಸೈಜ್ ಆಲೂಗೆಡ್ಡೆನ ತೊಳೆದು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಅದ್ರ ಆ ನೀರೊಳಗಡೆ ಏನು ತೊಳೆದು ಇಟ್ಕೊಂಡಿದ್ದೀವಿ ಆಲೂಗೆಡ್ಡೆನ, ಅದನ್ನು ನಾವು ಸೋಸಿರುವಂಥ ಸೊಪ್ಪು ಸೊಪ್ಪಿನ ನೀರಿರುತ್ತಲ್ಲ ಅದಕ್ಕೆ ಹಾಕಿ ಸ್ವಲ್ಪ ಉಪ್ಪಾಕಿ ಒಂದು ಐದು ನಿಮಿಷ ಬೇಯಿಸ್ಕೊಬೇಕು ಇದನ್ನು. ಇದ್ರ ಜೊತೆ ಕಾಳಾಗಿ ಬೇಯಿಸ್ಕೋಬಹುದು. ನಾವು ರುಬ್ಬಿಟ್ಟು ನಾವು ಆರೋದಕ್ಕೆ ಏನು ಬಿಟ್ಟಿದ್ವಿ ಸೊಪ್ಪನ್ನು, ಒಂದು ಸ್ವಲ್ಪ ತೆಂಗಿನಕಾಯಿ, ಸ್ವಲ್ಪ ಜೀರಿಗೆ ಹಾಕಿ ಸೊಪ್ಪಿನ ಜೊತೆ ಹಾಕಿ ನುಣ್ಣಗೆ ರುಬ್ಕೊಬೋದು. ನೀವು ತರಿ ತರಿಯಾಗಿ ರುಬ್ಕೋತೀವಿ ಅಂದರೂ ಪರವಾಗಿಲ್ಲ. ಈ ರೀತಿ ನುಣ್ಣಗೆ ರುಬ್ಕೊಬೇಕು. ನಾವೇನು ಇಟ್ಕೊಂಡಿರುವಂಥ ಸೊಪ್ಪನ್ನು ಎಲ್ಲ ಸೊಪ್ಪನ್ನು ನೀಟಾಗಿ ಈ ರೀತಿ ನುಣ್ಣಗೆ ರುಬ್ಕೊಬೇಕು. ನೀವು ತರಿ ತರಿಯಾಗಿ ರುಬ್ಕೊತೀವಿ ನಾವು ಅಂದ್ರೂ ಪರವಾಗಿಲ್ಲ, ಚೆನ್ನಾಗಿರುತ್ತೆ ಸಾಂಬಾರು, ಟೇಸ್ಟಿಯಾಗಿ ಬರುತ್ತೆ. ಈ ರೀತಿ ಎಲ್ಲವನ್ನು ಹಾಕಿ ನಾನು ನೀಟಾಗಿ ರುಬ್ಕೊಂಡಿದ್ದೀನಿ. ಇದು ಬೇಯಿಸಿಟ್ಕೊಂಡಿರುವಂಥ ಆಲೂಗೆಡ್ಡೆ. ಈ ರೀತಿ ಸ್ವಲ್ಪ ಒಗ್ಗರಣೆಗೆ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಸ್ವಲ್ಪ ಈರುಳ್ಳಿ ಇದೆ, ಸ್ವಲ್ಪ ಆಯಿಲ್ ಹಾಕಿ, ಸ್ವಲ್ಪ ಸಾಸಿವೆ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಒಣ ಒಣ ಹಸಿಮೆಣ್ಸಿನ್ಕಾಯಿ ಇದು ಹಾಕ್ಕೊಬೇಕು, ಸ್ವಲ್ಪ ಈರುಳ್ಳಿ ಸ್ವಲ್ಪ ಈರುಳ್ಳಿ, ನಾವೇನು ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಎಲ್ಲವನ್ನು ಆಯಿಲಲ್ಲಿ ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು. ಒಂದು ಐದು ನಿಮಿಷ ಫ್ರೈ ಮಾಡಿದ್ರೆ ಸಾಕು. ನಾವೇನು ಇಟ್ಕೊಂಡಿರುವಂಥ ರುಬ್ಬಿ ಇಟ್ಕೊಂಡಿರುವಂಥ ಮಸಾಲೆನ ಈ ರೀತಿ ಹಾಕಿ ಇದು ಮಿಕ್ಸ್ ಮಾಡ್ಕೋಬೇಕು. ನಾವೇನು ಬೇಯಿಸಿಟ್ಕೊಂಡಿರುವಂಥ ಆಲೂಗೆಡ್ಡೆ ಇರುತ್ತಲ್ಲ, ಆಲೂಗೆಡ್ಡೆ ಮತ್ತು ಕಾಳಾದರೂ ಪರವಾಗಿಲ್ಲ, ಆ್ಯಡ್ ಮಾಡಿ. ಇದೇ ಟೈಮಲ್ಲಿ ಆ್ಯಡ್ ಮಾಡಬೇಕು. ನೀಟಾಗಿ ಎಲ್ಲವನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಎಲ್ಲವನ್ನು ಮಿಕ್ಸ್ ಮಾಡ್ಕೋಬೇಕು. ಒಂದು ಐದು ನಿಮಿಷ ಇದನ್ನು ಮಿಕ್ಸ್ ಮಾಡಿ. ಇದೇ ಟೈಮಲ್ಲಿ ತಿಕ್ನೆಸ್ ಎಷ್ಟು ಬೇಕು ಅಷ್ಟು ನೀರನ್ನು ಅಡ್ಜಸ್ಟ್ ಮಾಡಿ ಹಾಕ್ಕೊಳ್ಳಿ. ಇದೇ ಟೈಮಲ್ಲಿ ಉಪ್ಪಾಕಿ ಒಂದು ಹತ್ತು ನಿಮಿಷ ಬೇಯೋದಕ್ಕೆ ಬಿಟ್ಟರೆ ಈ ರೀತಿ ಟೇಸ್ಟಿಯಾದ ಮಸೊಪ್ಪು ಸಾಂಬಾರು ರೆಡಿಯಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ.